ಎಲೆಕ್ಷನ್ಗೆ ವೋಟ್ ಹಾಕೋ ಬಟನ್ಗಳಷ್ಟೇ, ಬೇರೆ ಅಲ್ಲ. ಇದನ್ನ ಸಹಿಸ್ಕೊಂಡು ಹೋಗಕ್ಕೆ ಆಗೋಲ್ಲ. ಈ ಹೋರಾಟ ನಡಿಬೇಕು. ಮತ್ತು ನಾನು ಬರ್ತಿರೋದು ನನ್ನ ಪಟ್ಟಣದವರು ಕೇಳಬೇಕು. ಅವರು ಮರ ನೋಡದೆ ತೆಂಗಿನಕಾಯಿ ಕೀಳೋರು, ಗಿಡ ಬೆಳೆಸದೆ ದೇವ್ರಿಗೆ ಹೂ ಮುಡಿಸೋರು, ಭತ್ತ ಏನು ಅಂತ ಗೊತ್ತಿಲ್ಲದೆ ಅನ್ನ ತಿನ್ನೋರು, ರಾಗಿ ತೆನೆ ನೋಡದೆ ಮುದ್ದೆ ಹಿಚ್ಕೋರು, ಇವರು ಇಂಟರ್ನೆಟ್ ನಲ್ಲಿ ನೋಡ್ಕೊಂಡು ಮದುವೆ ಮಾಡ್ಕೊಳ್ಳೋರು. ಇವರಿಗೆ ಈ ಹೋರಾಟದ ರೈತನ ಮತ್ತು ಭೂಮಿಯ ಸಂಬಂಧ ಹೆಂಗ್ ಅರ್ಥ ಆಗ್ಬೇಕು? ರೈತನಿಗೆ ಭೂಮಿ ಆಸ್ತಿ ಅಲ್ಲ, ಅದು ಅವನ ಬದುಕು, ಅವನ ಬದುಕಿಸುತ್ತಿರುವ ಬದುಕು, ಅವನ ಸ್ವಾಭಿಮಾನ, ಅವನ ಐಡೆಂಟಿಟಿ, ಅವನ ಹೆಮ್ಮೆ, ಅವನ ಅಲ್ವೇ? ಅದು ನಿರಂತರವಾದ ಮಾತು, ಅದು ಒಂದು ಸಂಭಾಷಣೆ. ಅದನ್ನ ಹೆಂಗ್ ಕಿತ್ಕೋತೀರಿ? ಅವರಿಗೆ ಇರುವ 10 ಕುಂಟೆನೋ 18 ಕುಂಟೆನೋ 1 ಕುಂಟೆನೋ 2 ಎಕರೆನೋ ಅದರೊಳಗೆ ಬದುಕಬೇಕು ಅವರಿಗೆ. ನೀವು ಯಾರು ಸರ್ಕಾರದವ್ರು ಕೆಲಸ ಕೊಡ್ತಾ ಇಲ್ಲ ಅವ್ರಿಗೆ. ನಿಮ್ಮ ಸರ್ಕಾರದ ಕೆಲಸಗಳಲ್ಲ ಅದು. ಅವ್ರ ಸ್ವಂತ ಕಾಲ ಮೇಲೆ ನಿಂತ್ಕೊಂಡು ಆ ಭೂಮಿ ಜೊತೆ ಮಾತಾಡ್ತಾ ತಲತಲಾಂತರದಿಂದ ಬದುಕ್ತಾ ಇರೋರು, ಅವ್ರ ಭವಿಷ್ಯ ನೋಡ್ಕೊಳ್ತಿರೋರು. ನೀವು ನಿಮಗೆ ಓಟ್ ಹಾಕಿದ್ದಕ್ಕೆ ನಮಗ್ ಕೆಲಸ ಮಾಡದೆ ಹೀಗೆ ಹೋಗ್ತಾ ಹೋದ್ರೆ ಎಲ್ಲಿಗೆ ಹೋಗ್ತೀರಿ ನೀವು? ಸೊ ಈ ಹೋರಾಟದ ನಿಜವಾದ ಅರ್ಥ ಅದು. ಅದನ್ನು ನಾವು ಪಟ್ಟಣದವರು, ಓದ್ದವರು, ತಿಳ್ಕೊಂಡವರು, ಸಾಹಿತಿಗಳು, ನೀವು ರೈತರಾಗ್ಬೇಕಾಗಿಲ್ಲ. ಆದ್ರೆ ಬಂದು ನಿಮ್ಮ ಸಹ ಮನುಷ್ಯನ ಜೊತೆ, ಈ ನೋವಿನ ಜೊತೆ, ರೈತ ನನಗಿಂತ ದೊಡ್ಡವನು. ಆದ್ರೂ ನನ್ನ ಗೆಳೆಯರೊಬ್ಬರು ಕೇಳಿದ್ರು, ಇಷ್ಟು ಕೆಲಸಗಳಿದೆ ಈ ಮಧ್ಯದಲ್ಲಿ ದಿಢೀರಂತೆ ಈ ಕಾರ್ಯಕ್ರಮಕ್ಕೆ ಯಾಕೆ ಹೋಗ್ತಿದ್ಯಾ ಅಂತ. ನಾನಂದೆ, ರೈತನ ಋಣ ನನ್ನ ಮೇಲೆ ಇದೆಯಪ್ಪ, ಅದಕ್ಕೆ ಹೋಗ್ತಾ ಇದ್ದೀನಿ. 1000 ದಿನಗಳ ಹೋರಾಟ ಸಣ್ಣದಲ್ಲ. ಆದ್ರೆ ಈ ದೇಶದ ದೊಡ್ಡ ಕರ್ಮ ಮತ್ತು ಶಾಪ ಏನಂದ್ರೆ, ಹಲವಾರು ದಶಕ ಕತೆ ಹೇಳ್ತಿದ್ದಾರೆ ಹೊರತು ಇನ್ನೇನು ಹೇಳ್ತಿಲ್ಲ. ಈಗ ಕೂತ್ಕೊಂಡು ಅದನ್ನು ನೋಡ್ತಾ ಇದ್ದೆ ನಾನು. ರೈತರ ಭವಿಷ್ಯ ಡೋಲಾಯಮಾನ, ಮೇಲೆ ಸಿದ್ದರಾಮಯ್ಯನವರು, ಕೈಗಾರಿಕೆಗೆ ಭೂಮಿ ಕೊಡುವುದಿಲ್ಲ, ಭೂ ಸ್ವಾಧೀನ ಕೈಬಿಡಲು ಒತ್ತಾಯ, ಭೂ ಸ್ವಾಧೀನ ನೋಟಿಸು ಕಾನೂನುಬದ್ಧವಾಗಿಲ್ಲ, ಅಹೋರಾತ್ರಿ ಧರಣಿ, ರೈತರ ಧರಣಿ ಸ್ಥಳಕ್ಕೆ HDK ಭೇಟಿ. ಇಷ್ಟು 1000 ದಿನಗಳಿಂದ ಇಷ್ಟು ಹೇಳ್ತಿದ್ರು ಯಾವ ಅಹಂಕಾರ ಇವರನ್ನ ಇದನ್ನ ಬದಲಾಯಿಸಬೇಕು ಅಂತ ಅನ್ನಿಸ್ತಿಲ್ಲ ಅಂತ ನಾವು ಯೋಚನೆ ಮಾಡೋದು. ಎಲ್ಲಾ ಸರ್ಕಾರಗಳು ರೈತ ವಿರೋಧಿಯಾಗೇ ಇದೆ, ಜನ ವಿರೋಧಿಯಾಗೇ ಇದೆ.